ಸಾಲ ನೀಡುತ್ತೇವೆ. ಆದ್ದರಿಂದ ಸಾಲದ ಸೌಲಭ್ಯ ಪಡೆಯಲು ನಾವು ನೀಡುವ ನೋಟ್ ಪುಸ್ತಕ ಸಹಿ ಮಾಡಿ ಸಂಘದ ಸದಸ್ಯ ಆಗಬೇಕು ಎಂದು ತಿಳಿಸುತ್ತಾರೆ. ಅದರಂತೆ ರಾಜ್ಯದ ಅನೇಕ ಗ್ರಾಮದಲ್ಲಿ ಸುಮಾರು ಹತ್ತು ಜನ ಹಲವಾರು ಗುಂಪುಗಳು ರಚನೆ ಮಾಡಿರುತ್ತಾರೆ. ಸಂಘದ ಗುಂಪುಗಳಿಗೆ ಲಕ್ಷ ಲಕ್ಷ ಸಾಲ ನೀಡಿರುತ್ತಾರೆ. ಸಾಲ ನೀಡುವಾಗ ಜನಸಾಮಾನ್ಯರ ಆದಾಯ ಮೂಲವನ್ನು ತಿಳಿಯದೆ ನಗದು ರೂಪದಲ್ಲಿ ಹಣ ನೀಡಿ ಪ್ರತಿ ವಾರ ಉಳಿತಾಯದ ಹಣದ ಜೊತೆಗೆ ಬಡ್ಡಿ ಸಹಿತ ಕಂತು ರೂಪದಲ್ಲಿ ನಗದು ಹಣವನ್ನು ತಪ್ಪದೆ ಕಟ್ಟಬೇಕು ಎಂದು ತಿಳಿಸುತ್ತಾರೆ. ಎಷ್ಟು ಬಡ್ಡಿ ದರ ಎಂದು ಖಚಿತವಾಗಿ S K D R D P ಸಂಸ್ಥೆ ತಿಳಿಸಿರುವುದಿಲ್ಲ. ಆಗಿನಿಂದ ಸಾಲಗಾರರು ನಿರಂತರವಾಗಿ ಪ್ರತಿ ಸಾಲದ ಕಂತು ಕಟ್ಟುತ್ತಾ ಬಂದಿರುತ್ತಾರೆ. S K D R D P ಸಂಸ್ಥೆಯವರು ಸಾಲಗಾರರ ಹೆಸರಿನಲ್ಲಿ ಖಾತೆ ತೆರೆಯುತ್ತೇವೆ ಎಂದು ಹೇಳಿ ಉಳಿತಾಯದ ಹಣ ಪ್ರ ಪ್ರತಿ ವಾರ ಪಡೆಯುತ್ತಾರೆ. ಆದರೆ ಉಳಿತಾಯದ ಹಣ ವಿವರ ಬ್ಯಾಂಕ್ ಖಾತೆಯಲ್ಲಿ ಇರುವುದಿಲ್ಲ. ಈ ಮೇಲ್ಕಾಣಿಸಿದ ಸಂಸ್ಥೆಯ ಕಡ್ಡಾಯವಾಗಿ ಎಲ್ ಐ ಸಿ ವಿಮೆ ಹಣವನ್ನು S K D R D ಪಿಯ ವಸೂಲಾತಿ ಮಾಡುತ್ತಿದ್ದಾರೆ. ಎಲ್ ಐ ಸಿ ವಿಮೆ ಹಾಗೂ ಇತರ ವಿಮೆಯನ್ನು ಮಾಡಿಸಲು ಸಂಸ್ಥೆಯ ಬಡ್ಡಿಗೆ ಹಣ ನೀಡುತ್ತಿದ್ದಾರೆ ಮತ್ತು ಎಲ್ ಐ ಸಿಯ ವಿಮೆ ಕಂತಿನಿಂದ ಮೂವತ್ತು ಪರ್ಸೆಂಟ್ ಕಮಿಷನ್ ಪಡೆಯುತ್ತಿದ್ದಾರೆ. ಸಾಲ ಪಡೆದವರು ಹಣವನ್ನು ನೀಡಲು ವಿಳಂಬವಾದಲ್ಲಿ ಅವುಗಳಿಗೆ ಮಾನಸಿಕ ಕಿರುಕುಳ ನೀಡಿ ಆತ್ಮಹತ್ಯೆಗೆ ಪ್ರಚೋದನೆ ನೀಡಿ ಅವರುಗಳನ್ನು ಸಾಯಿಸಿ ಅವರಿಂದ ವಿಮೆಯ ಮೂಲಕ ಸಾಲವನ್ನು ಮರುಪಾವತಿ ಮಾಡಿಕೊಂಡಿರುತ್ತಾರೆ. ಸ್ವಸಹಾಯ ಗುಂಪುಗಳು ಶೇಕಡ ಏಳರಿಂದ ಶೇಕಡ ಎಂಟರಷ್ಟು ಮಾತ್ರ ಬಡ್ಡಿ ಇರುವುದು ಮತ್ತು ಪ್ರತಿ ಮೂರು ತಿಂಗಳಿಗೊಮ್ಮೆ ಪ್ರಾಮಾಣಿಕವಾಗಿ ಮರುಪಾವತಿ ಮಾಡಿದರೆ ಕೇಂದ್ರ ಸರ್ಕಾರದ ಎನ್ ಆರ್ ಎಲ್ ಎಂ ಯೋಜನೆಯಿಂದ ಬಡ್ಡಿ ಸಹಾಯಧನ ಇರುವುದು. ಆದರೆ ಮೇಲ್ಕಾಣಿಸಿದ ಸಂಸ್ಥೆಯು ಆರ್ ಬಿ ಐ ನಿಯಮ ಮೀರಿ ಪ್ರತಿ ವಾರ ಹಿಂಸೆ ನೀಡಿ ಜನರಿಂದ ಬಡ್ಡಿ ವಸೂಲಿ ಮಾಡುತ್ತದೆ. ಈ ಮೇಲ್ಕಾಣಿಸಿದ ಸಂಸ್ಥೆಯ ಅಕೌಂಟ್ ರಿನಿವಲ್, ಇನ್ಸೂರೆನ್ಸ್ ರಿನಿವಲ್ ಹಾಗೂ ಲಾಭಾಂಶ ಕೊಡುತ್ತೇವೆ ಎಂದು ಪದೇ ಪದೇ ಜನರ ಕೆ ವೈ ಸಿ ದಾಖಲೆಗಳನ್ನು ಪಡೆದು ಖಾಲಿ ಪೇಪರ್ ಮೇಲೆ ಒತ್ತಾಯಪೂರ್ವ ಒತ್ತಾಯಪೂರ್ವಕವಾಗಿ ಸಹಿ ಪಡೆದುಕೊಂಡುಕೊಳ್ಳುತ್ತಿದ್ದಾರೆ. ಈ ಮೇಲ್ಕಾಣಿಸಿದ ಸಂಸ್ಥೆಯು ಪ್ರತಿ ವಾರ ನಿಯಮ ಬಾಹಿರವಾಗಿ ಮನೆಗಳಿಗೆ ತೆರಳಿ ಹಿಂಸೆ ನೀಡಿ ಬಡ್ಡಿ ವಸೂಲಿ ಮಾಡುತ್ತಿದ್ದು, ಸದರಿ ಸಾರ್ವಜನಿಕರು ತಮ್ಮ ಸಾಲದ ಕುರಿತು ಬ್ಯಾಂಕಿನ ವಿವರ ಕೊಡಿ, ಉಳಿತಾಯದ ಹಣ ವಿವರ ಕೊಡಿ ಎಂದು ಹೇಳಿದಾಗ ಸಂಸ್ಥೆಯ ನಿರ್ವಾಹಕ ನಿರ್ದೇಶಕರಾದ ಅನಿಲ್ ಕುಮಾರ್ ಮತ್ತು ಸಂಸ್ಥಾಪಕರಾದ ವೀರೇಂದ್ರ ಹೆಗ್ಗಡೆ ಅವರು ನಿರ್ದೇಶನದಂತೆ ನಾವು ಬಡ್ಡಿ ಸಾಲವನ್ನು ನಿಮ್ಮ ಮನೆಗಳಿಗೆ ಹೋಗಿ ಪಡೆದುಕೊಳ್ಳುತ್ತೇವೆ ಹಾಗೂ ಇಲ್ಲಿಯವರೆಗೆ ಪೊಲೀಸರಿಗೆ ದೂರು ಕೊಟ್ಟು ಒಡೆಬಡೆ ಮಾಡಿ ವಸೂಲಾತಿ ಮಾಡುತ್ತೇವೆ ಎಂದು ಸಂಸ್ಥೆಯ ಸಿಬ್ಬಂದಿಗಳು ಕೊಚ್ಚಿಕೊಳ್ಳುವ ಮೂಲಕ ಜನರಿಗೆ ಭಯಪಡಿಸುತ್ತಿರುವುದು ವಿಷಾದನೀಯವಾಗಿದೆ.
ಈ ಮೇಲ್ಕಾಣಿಸಿದ ಸಂಸ್ಥೆಯ ಸಿಬ್ಬಂದಿಗಳಿಗೆ ಮಾನಸಿಕ ಕಿರುಕುಳ ನೀಡುವುದರ ಜೊತೆಗೆ ಇವರಿಗೆ ಟಾರ್ಗೆಟ್ ನೀಡುವ ಮೂಲಕ ಸಿಬ್ಬಂದಿಗಳಿಗೆ ರಕ್ತ ಹೀರುವ ಕೆಲಸ ಸಂಸ್ಥೆ ಮಾಡುತ್ತಿದ್ದು, ಹಾಗೂ ಕಾರ್ಮಿಕರ ಇಲಾಖೆಯ ಸೌಲಭ್ಯಗಳಿಗೆ ಸಿಬ್ಬಂದಿಗಳಿಗೆ ಸಿಗದೆ ಮತ್ತು ಸಂಸ್ಥೆಗಳಿಗೆ ಕಿರುಕುಳ ತಾಳದೆ ಎಷ್ಟೋ ಜನ ಸಿಬ್ಬಂದಿಗಳು ಆತ್ಮಹತ್ಯೆ ಮಾಡಿಕೊಂಡಿರುವ ಉದಾಹರಣೆಗಳಿದ್ದು, ಹಾಗೂ ಸಾವಿರಾರು ಜನರು ಇವರ ಕಿರುಕುಳಕ್ಕೆ ಬೇಸತ್ತು ಕೆಲಸದಿಂದ ಕೈ ತೆಗೆದು ಕೈ ತೆಳೆದುಕೊಂಡ ಉದಾಹರಣೆಗಳಿವೆ. ಈ ಮೇಲ್ಕಾಣಿಸಿದ ಸಂಸ್ಥೆಯ ದೇಶದ ದೇಶದ ಜನರ ಗೌಪ್ಯ ಮಾಹಿತಿಯಾದ ಬಯೋಮೆಟ್ರಿಕ್ ಮೂಲಕ ಜನಸಾಮಾನ್ಯರ ಎಲ್ಲ ಮಾಹಿತಿಯನ್ನು ಪಡೆದುಕೊಂಡು ಸಾಲ ನೀಡುತ್ತಿರುವುದು ಖಂಡನೀಯವಾಗಿದೆ. ಈ ಮೇಲ್ಕಂಡ ಸಂಸ್ಥೆಯ ಭಾರತ ದೇಶದ ಸಹೋದರತೆಯಿಂದ ಬದುಕು ಬದುಕುವ ದೇಶವಾಗಿದ್ದು, ಇಲ್ಲಿ ಸಾಲ ನೀಡುವ ಮೂಲಕ ಸಂಘದ ಸದಸ್ಯರ ಮಧ್ಯದಲ್ಲಿ ಉಳಿ ಹಿಂಡುವ ಮೂಲಕ ಜನರ ನಡುವೆ ವಿಷಯದ ಬೀಜ ಬಿತ್ತುತ್ತಿರುವುದು ಈ ಕೃತ್ಯ ಸಂಸ್ಥೆ ಮಾಡುತ್ತಿರುವುದು ನೋವಿನ ಸಂಗತಿಯಾಗಿದೆ. ಈ ಮೇಲ್ಕಂಡ ಎಲ್ಲ ವಿಷಯಗಳಿಗೆ ಗಂಭೀರವಾಗಿ ಪರಿಗಣಿಸಿ ಸಮಾಜದಲ್ಲಿ ಅಶಾಂತಿ, ಮೋಸ ಹಾಗೂ ಮೀಟರ್ ಬಡ್ಡಿ ವಸೂಲಾತಿ ಮಾಡುವ ಮೂಲಕ ಈ ಮೇಲ್ಕಂಡ ಸಂಸ್ಥೆಯ ಅಧ್ಯಕ್ಷಕ ಅಧ್ಯಕ್ಷ ಹಾಗೂ ಕಾರ್ಯನಿರ್ವಾಹಕ ಅಧಿಕಾರಿಗಳ ಹಣದ ದಾಹದಿಂದ ಸಾವಿರಾರು ಜನರು ಖಿನ್ನತೆಗೆ ಒಳಗೊಂಡಿರುತ್ತಾರೆ, ಮಾನಸಿಕ ಹಾಗೂ ಆರ್ಥಿಕ ದೈಹಿಕ ಒತ್ತಡಕ್ಕೆ ಒಳಗಾಗಿರುತ್ತಾರೆ. ಇದಕ್ಕಾಗಿ ತಾವುಗಳು ಎಲ್ಲ ಆರ್ಥಿಕ ವ್ಯವಹಾರಗಳನ್ನು ತನಿಖೆ ಮಾಡಿ ಸರಿಯಾದ ಮೇಲೆ ಕಾನೂನುಗಳ ಕ್ರಮ ಕೈಗೊಂಡು ಕರ್ನಾಟಕ ಜನ ಜನತೆಗೆ, ಸಾರ್ವಜನಿಕರಿಗೆ ಸಾಮಾಜಿಕ ನ್ಯಾಯ ಒದಗಿಸಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿ.